Hi friends, Gourimuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಈಸಿಯಾಗಿ ಕೃಷ್ಣ ಜನ್ಮಾಷ್ಟಮಿಗೆ ಮಕ್ಕಳಿಗೆ ಹಾಕಲಿಕ್ಕೆ ಧೋತಿ ಪ್ಯಾಂಟ್ನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ಮನೆಯಲ್ಲಿರೋ ಬ್ಲೌಸ್ ಪೀಸ್ ಬಟ್ಟೆಯಲ್ಲೇ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಸರಳವಾಗಿ ಹೊಲಿಯೋದನ್ನು ಹೇಳ್ಕೊಡ್ತೀನಿ. ಹಾಗೆ ಎಷ್ಟು ಅಳತೆಯನ್ನು ಕೂಡ ನಿಮಗೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬನ್ನಿ, ಇದು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿದೆ, ಈಸಿಯಾಗಿ ಮನೆಯಲ್ಲಿ ಮಷಿನ್ ಇದ್ಬಿಟ್ರೆ ನಾವೇ ಕೂಡ ಹೊಲ್ಕೋಬೋದು, ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ನಾನು ನನ್ನ ಮಗನಿಗೆ ಹಾಕಿರುವಂಥದ್ದು. ಇದು ಐದರಿಂದ ಆರು ವರ್ಷದ ಮಕ್ಕಳಿಗೆ ನಾನು ಹೇಳ್ಕೊಡಿರುವಂಥ ಅಳತೆ. ಸೊ ಇದಕ್ಕಿಂತ ದೊಡ್ಡ ಮಕ್ಕಳಿದ್ರೆ ನೀವು ಇದಕ್ಕಿಂತ ಸ್ವಲ್ಪ ಮೆಜರ್ಮೆಂಟ್ನ ಜಾಸ್ತಿಯೇ ಕೂಡ ತೊಗೋಬೋದು. ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ, ಅದನ್ನು ಎರಡು ಪೀಸಾಗಿ ತೊಗೊಂಡಿದ್ದೀನಿ. ಎರಡು ಸೈಡು ಈ ಕಡೆಯಿಂದನೂ ಇಪ್ಪತ್ತೈದು, ಆ ಕಡೆಯಿಂದ ಕೂಡ ಇಪ್ಪತ್ತೈದು ಇಂಚನ್ನು ತೊಗೊಂಡಿದ್ದೀನಿ ನಾನು. Twenty five and twenty five ಎರಡು ಕೂಡ ಸಮವಾಗಿರಬೇಕು. ಈ ರೀತಿ ಸ್ವಲ್ಪ ಬಟ್ಟೆ ಕಡಿಮೆ ಬಿಡ್ತಿರೋದ್ರಿಂದ ಮತ್ತೆ ನಾನು ಸ್ವಲ್ಪ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ, ಈ ಕಡೆ ಸೈಡಲ್ಲಿ ಹಚ್ಕೊಂಡಿದ್ದೀನಿ. ಅದೇನು ತೊಂದರೆ ಇಲ್ಲ, ಅದೇನು ಕಾಣಿಸೋದು ಇಲ್ಲ. ಆ ರೀತಿಯಾಗಿ ಹೊಲ್ಕೊಂಡ್ರೆ ಇದನ್ನ ಒಂದು ಸೈಡ್ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಕೋನ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೇಕು, ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬಟ್ಟೆ ತುಂಬ ಜರಿ ಜರಿ ಆಗಿರೋದ್ರಿಂದ ಸರಿಯಾಗಿ ಅಷ್ಟು ನೀಟಾಗಿ ಕೂರಿಸ್ತಾ ಕೂರ್ತಾನೆ ಇಲ್ಲಾಗಿತ್ತು. ನಾನು ಎಷ್ಟು ಸಲ ಮಾಡಿದರೂ ಕೂಡ ಆ ಕಡೆ ಈ ಕಡೆ ಸರಿದಾಡ್ತಾಯಿತ್ತು. ನೀವು ಆದಷ್ಟು ಚೆನ್ನಾಗಿರೋ ಬಟ್ಟೆಯನ್ನು ತಗೊಳ್ಳಿ. ಈ ರೀತಿ ಒಂದು ಎರಡು ಇಂಚು ಸೈಡಲ್ಲಿ ಮೂಲೆಯಲ್ಲಿ ಮಾರ್ಕ್ ಮಾಡಿಕೊಂಡು ಬೇಕಿದ್ದರೆ ನೀವು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಬಿಟ್ಕೋಬೋದು. ನಾನು ಮೊದಲಿಗೆ ಒಂದು ಟ್ವೆಂಟಿ ತ್ರೀ ಇಂಚು ಈ ರೀತಿಯಾಗಿ ಸೈಡ್ ಕೋನಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿಕ್ಕೆ ನೋಡಿದೆ, ಮತ್ತು ತುಂಬ ಚಿಕ್ಕದಾಗುತ್ತೆ ಅಂಥೇಳಿ ಮತ್ತೆ ಒಂದು ಇಂಚನ್ನು ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ಟ್ವೆಂಟಿ ಫೋರ್ ಇಂಚನ್ನು ತೊಗೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಟ್ವೆಂಟಿ ಫೈವ್ ಕೂಡ ತೊಗೋಬೋದು. ಸ್ವಲ್ಪ ಲಾಂಗಾಗಿ ಬೇಕು ಅಂದ್ಕೊಂಡ್ರೆ, ಮಕ್ಕಳು ಹೈಟ್ ಇದ್ದರೆ ನೀವು ಸ್ವಲ್ಪ ಜಾಸ್ತಿ ಕೂಡ ತೊಗೊಳ್ಳಿ. ನಾನಿಲ್ಲಿ ಇಪ್ಪತ್ತ್ನಾಲ್ಕನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಸೈಡ್ ಪೊಸಿಷನ್ನ ಕಟ್ ಮಾಡ್ಕೊಂಡು ಬಿಡೋಣ. ಇದನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊಳ್ತೀನಿ, ಹಾಗೆ ಈ ಪೋರ್ಷನ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಆದಷ್ಟು ನಿಧಾನವಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಸರಿ, ಇದಂತೂ ತುಂಬ ಬಟ್ಟೆ ಅಂತೂ ಅಷ್ಟು ಸರಿಯಾಗಿರಲಿಲ್ಲಾಗಿತ್ತು, ತುಂಬ ಜರಿ ಜರಿಯಾಗಿತ್ತು. ಅದಕ್ಕೋಸ್ಕರ ನನಗೆ ತುಂಬ ಅಂದರೆ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿತ್ತು. ನೋಡಿ, ಈ ರೀತಿಯಾಗಿ ಕೋನ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸೈಡ್ ಒಂದ್ರ ಕೆಳಗೆ ಒಂದನ್ನು ಇಟ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸೈಡಲ್ಲಿ, ಒಂದು ಮೂಲೆ ಸೈಡಲ್ಲಿ ನಾನೀಗ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಐದು ಇಂಚನ್ನು ಫೋಲ್ಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾಲ್ಕು ಕೂಡ ತೊಗೋಬೋದು, ಐದು ಕೂಡ ತೊಗೋಬೋದು, ತೊಂದರೆ ಇಲ್ಲ. ಅದಾದ ನಂತರ ಒಳಗಡೆ ಎರಡು ಇಂಚನ್ನು, ಮೇಲ್ಗಡೆ ಒಂದು ಎರಡು ಇಂಚು, ಎರಡೂವರೆ ಎರಡೂವರೆ ಇಂಚನ್ನು ಒಳಗಡೆ ಸೇರಿಸ್ಬಿಟ್ಟು ಈ ರೀತಿ ಅಳತೆ ಇಟ್ಕೋಬೇಕು. ಅದಾದ ನಂತರ ಮತ್ತೆ ಕೆಳಗಡೆ ನಾನಿಲ್ಲಿ ಐದು ಇಂಚನ್ನು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಆರು ಇಂಚು ಕೂಡ ತೊಗೋಬೋದು. ಮಗು ಹೈಟ್ ಆಗಿದ್ದರೆ ಸ್ವಲ್ಪ ಆರು ಇಂಚನ್ನು ತೊಗೊಳ್ಳಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ತೊಗೋಬೇಕು ನೋಡಿ. ಮಿಡಲ್ ಇದರಲ್ಲಿ ಮಿಡಲಲ್ಲಿ ಏನು ಭಾಗ ಇದೆ ಅಲ್ವಾ, ಈ ಕಡೆ ನಾನು ಗೆರೆ ಹಾಕಿರೋ ಜಾಗದಲ್ಲಿ ಈ ಕಡೆ ಎರಡೂವರೆ, ಈ ಕಡೆ ಎರಡೂವರೆ ಇಂಚನ್ನು ಬಿಟ್ಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ, ಓವಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಮತ್ತು ಒಂದೆರಡು ಸಲ ವಿಡಿಯೋ ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಈ ರೀ ಈ ಶೇಪಲ್ಲಿ ಒಂದು ಸೈಡಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಅದಾದ ನಂತರ ನಾನಿಲ್ಲಿ ಬಾರ್ಡ್ರ್ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಬ್ಲೌಸ್ ಪೀಸಲ್ಲಿರುವಂಥ ಸೈಡ್ ಬಾರ್ಡರನ್ನೇ ಆ ಕಡೆ ಮೂಲೆಗೂ ಈ ಕಡೆ ಮೂಲೆಗೂ ಎರಡು ಮೂಲೆಗೂ ನಾನು ಹಚ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಲೇಸ್ ಕೂಡ ಹಚ್ಕೋಬೋದು. ನನ್ನ ಹತ್ರ ಲೇಸ್ ಇಲ್ಲ ಆಗಿತ್ತು, ಬ್ಲೌಸ್ ಪೀಸಲ್ಲಿ ಸೈಡಲ್ಲಿ ಬಂದಿರುವಂಥದ್ದನ್ನೇ ನಾನಿಲ್ಲಿ ಹಚ್ಕೊಂಡಿದ್ದೀನಿ. ಅದಾದ ನಂತರ ಈ ಸೈಡಲ್ಲಿ ಏನು ಪೋರ್ಷನ್ ಇತ್ತಲ್ವ, ನಾನು ಓವಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೆ, ಅದು ಎರಡನ್ನೂ ಕೂಡ ನಾನು ಹೊಲಿಬೇಕು, ಕೂಡಿಸ್ಕೊಂಡಿದ್ದೀನಿ. ಕೂಡಿಸಾದ ನಂತರ ಈ ಕಡೆ ಒಂದು ಸೈಡ್ ಭಾಗ ಮತ್ತು ಈ ಕಡೆ ಒಂದು ಸೈಡ್ ಭಾಗನ ಸೈಡಲ್ಲಿ ಈ ರೀತಿ ಮಾಡ್ಕೊಂಡಿಟ್ಕೊಳ್ಳಿ. ಇದು ತುಂಬ ಸ್ವಲ್ಪ ಜರಿ ಇರೋದ್ರಿಂದ ಅಷ್ಟೇ ನೀಟಾಗಿ ಕಾಣಿಸ್ತಾ ಇಲ್ಲ. ನೀವು ಮನೇಲಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಪೋರ್ಷನ್ನು ಮತ್ತು ಈ ಪೋರ್ಷನನ್ನು ನಾವು ಒಂದು ಹನ್ನೊಂದು ಇಂಚಷ್ಟೇ ಕೂಡಿಸ್ಕೋಬೇಕು. ಕೆಳಗಡೆ ಕಾಲು ಹಾಕಲಿಕ್ಕೆ, ಮಗುಗೆ ಕಾಲು ಹಾಕಲಿಕ್ಕೆ ಜಾಗ ಬಿಡಬೇಕು. ಅಲ್ಲಿವರೆಗೂ ತುದಿವರೆಗೂ ಕೂಡಿಸ್ಬಾರ್ದು, ಅರ್ಧ ಅಷ್ಟೇ, ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಕೂಡಿಸಿದರೆ ಸಾಕು. ಇದನ್ನು ಎರಡು ಕೂಡ ಇದೇ ರೀತಿಯಾಗಿ ಹೊಲಿಬೇಕು. ನೋಡಿ, ಈ ರೀತಿಯಾಗಿ ನಾನು ಹೊಲ್ಕೊಂಡಿದ್ದೀನಿ ಈ ಕಡೆ ಈ ಕಡೆ ಕಾಲು ಹಾಕಲಿಕ್ಕೆ. ಅದಾದ ನಂತರ ಇಲ್ಲಿ ನಾನು ಪಟ್ಟಿಯನ್ನು ಕೂಡ ತೊಗೊಂಡಿದ್ದೀನಿ. ಪಟ್ಟಿ ಕೂಡ ನಾನು ಇಪ್ಪತ್ತೈದು ಇಂಚನ್ನೇ ತೊಗೊಂಡಿರೋದು. ನೀವು ಬೇಕಿದ್ದರೆ ಜಾಸ್ತಿ ಕೂಡ ತೊಗೋಬೋದು. ಮಗುವಿನ ಸೊಂಟ ಅಳತೆ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಅದಾದ ನಂತರ ನಾನಿಲ್ಲಿ ನೀವು ಇದಕ್ಕೆ ಎಲೆಕ್ಟ್ರಿಕ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಸಿ ಹಾಕ್ತಾಯಿದ್ದೀನಿ ಕಟ್ಟಲಿಕ್ಕೆ ಅಂತ ಹೇಳಿ. ಈ ರೀತಿ ಭಾಗ ಮಾಡ್ಕೊಳ್ಳಿ. ಈ ರೀತಿ ನೋಡಿ ಫೋಲ್ಡ್ ಮಾಡಿದ್ನಲ್ಲ, ಸ್ವಲ್ಪ ಕ್ಯಾಮ್ರಾದಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಕ್ಯಾಮ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಅದನ್ನಷ್ಟೇ ಹೊಲ್ ಹೊಲಿಬೇಕು. ಇದನ್ನಷ್ಟೇ ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಹೊಲಿದಾದ ನಂತರ ನಾನು ನೆಕ್ಸ್ಟ್ ಹೇಳ್ತೀನಿ. ಅದಾದ ನಂತರ ಇನ್ನು ಉಳಿದಿರೋ ಪಾರ್ಟ್ ಏನಿದೆ ಅಲ್ವಾ, ಸೊ ಈ ರೀತಿ ಫೋಲ್ಡ್ ಮಾಡ್ತೇನಲ್ವ, ಅದಕ್ಕೆ ಅದಕ್ಕೆ ಈ ರೀತಿ ಮಿಕ್ಕಿರುವಂಥ ಎಲ್ಲ ಬಟ್ಟೆಯನ್ನು ಆದಷ್ಟು ಈ ಅಳತೆಯಲ್ಲಿ ನೆರಿಗೆಯನ್ನು ಮಾಡಿಬಿಟ್ಟು ಹೊಲಿಬೇಕು. ಇದಕ್ಕೆ ಜೋಡಿಸ್ಬೇಕಾಗುತ್ತೆ. ಈ ರೀತಿ ನೆರಿಗೆ ಮಾಡಿಬಿಟ್ಟು ಜೋಡಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಜೋಡಿಸ್ಕೊಂಡಿದ್ದೀನಿ. ಅದಾದ ನಂತರ ಇದು ನಾನು ಐದು ಇಂಚು ತೊಗೊಂಡಿದ್ನಲ್ಲ, ಸೊ ನನ್ನ ಮಗ ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ಅವನಿಗೆ ತುಂಬಾ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಕಸೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ನನ್ನ ಮಗ ಅಂತೂ ತುಂಬ ಅಂದರೆ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದ. ವಿಡಿಯೋ ಮಾಡಲಿಕ್ಕೂ ಕೂಡ ಕೊಡ್ತಾ ಇರಲಿಲ್ಲಾಗಿದ್ದ, ಹೊಲಿಲಿಕ್ಕೆ ಕೂಡ ಕೊಡ್ತಾ ಇರಲಿಲ್ಲಾಗಿದ್ದ. ಆದರೂ ಕೂಡ ನಿನಗೆ ನಿನಗೆ ಹೊಲಿತಾ ಇರೋದಂತ ಹೇಳಿಬಿಟ್ಟು ಮಾಡ್ತಾ ಇರುವಂಥದ್ದು.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಗ್ರೂಪಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೋಡಿ, ನನ್ನ ಮಗನಿಗೆ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ತುಂಬ ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದ, ಸಖತ್ತಾಗಿ ಕಾಣಿಸ್ತಾ ಇದ್ದ. ನಾನು ಯಾವಾಗಲೂ ವರ್ಷವೂ ನಾನು ಇವನಿಗೆ ಹೊಲಿದ್ಬಿಟ್ಟೆ ಹಾಕೋದು. ಇನ್ಮೆ ಇನ್ನು ಮುಂದೆ ನನ್ನ ಚಾನಲಲ್ಲಿ ಡೈಲಿ ವಿಡಿಯೋಸ್ ವ್ಲಾಗ್ ಬರ್ತಾ ಇರುತ್ತೆ. ನನ್ನ ಲೈಫ್ ಸ್ಟೈಲ್ನ ಬಗ್ಗೆ ಎಲ್ಲ ವಿಡಿಯೋಸ್ ಬರ್ತಾ ಇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you. Bye.